ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Kantha, welcome back to my YouTube channel Nanna yalla kathe Nimma jothe. Friends, ಇವತ್ತೊಂದು ಸ್ವೀಟ್ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಏನಪ್ಪ ಅದು ಅಂದರೆ, ಮದುವೆ ಮನೇಲಿ ಮಾಡೋ ಥರ ಶಾವಿಗೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡು ಸಾರಿ ನೋಡಿ, ಎಲ್ಲ ಹಾಲು ನೀರೆಲ್ಲ ಕಾಯಿಸಿ ಫಸ್ಟ್ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಒಂದು ಬಾಣಲಿ ಅಥವಾ ಕಡಾಯಿ ಅಂತ ಏನು ಕರಿತೀರಿ ಅದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ತುಪ್ಪ ತಿನ್ನೋರು ಇರ್ತಾರೆ, ತಿನ್ನದೇ ಇರೋರು ಇರ್ತಾರೆ. ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಮೀಡಿಯಮ್ಮಾಗೆ ಯೂಸ್ ಮಾಡ್ಕೊತೀವಿ ತುಪ್ಪನ. ನಾನು ಮೂವರಿಗೆ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನಮ್ಮ ಮನೆಯಲ್ಲಿ. ನೋಡಿ, ಫಸ್ಟು ಶಾವಿಗೆ ಫಸ್ಟು ನಾನು ತುಪ್ಪ ಹಾಕಿ ಕಾಯಿಸ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಂಡಿದ್ದೀನಿ. ನಾನು ದ್ರಾಕ್ಷಿ ಹಾಕಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರೂ ದ್ರಾಕ್ಷಿ ಇಷ್ಟಪಡಲ್ಲ, ಅದಕ್ಕೆ ತಿನ್ನೋದು ಇಲ್ಲ, ಸೈಡ್ಗೆ ಎತ್ತಾಕ್ಬಿಡ್ತಾರೆ. ಅದಕ್ಕೆ ನಾನು ದ್ರಾಕ್ಷಿ ಯೂಸ್ ಮಾಡ್ತಾಯಿಲ್ಲ, ಗೋಡಂಬಿ ಬಾದಾಮಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರೈ ಮಾಡಿ ಸಪ್ರೇಟ್ ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಅದೇ ಬೌಲ್ಗೆ ಅದೇ ಕಡಾಗಿ ಶಾವಿಗೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಎರಡು ಬೌಲ್ ಹಾಕ್ಕೊತಾ ಇದ್ದೀನಿ ಚಿಕ್ಕ ಬೌಲಲ್ಲಿ. ಹಾಕಿ ಅದೇ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದರ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕು. ಆದಷ್ಟು ದಪ್ಪ ತಳ ತಳ ಇರೋ ಬಾಣಲಿ ಅಥವಾ ಕಡಾಯಿ ಇಟ್ಕೊಂಡ್ರೆ ಇದಕ್ಕೆ ತಳ ಬೇಗ ಹತ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ಮೀ ಆಗ ಕರೆಕ್ಟಾಗಿ ಫ್ರೈ ಆಗುತ್ತೆ. ಈ ಫ್ರೈ ಮಾಡೋದಕ್ಕೆಲ್ಲ ಸ್ವಲ್ಪ ದಪ್ಪ ತಳ ಇರೋ ಬಾಣಲಿ ಅಥವಾ ಕಡಾಯಿ ಥರ ಇಟ್ಕೊಂಡ್ರೇ ಚೆನ್ನಾಗಿರುತ್ತೆ.
ನೋಡಿ, ನಾನು ನೀರು ಕಾಯಿಸಿ.
ನೋಡಿ, ಫ್ರೈ ಶಾವಿಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಬಿಸಿ ನೀರು ಕಾಯಿಸಿ ಇಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಬಿಸಿ ನೀರಲ್ಲೇ ತಣ್ಣಗೆ ಇರೋ ನೀರು ನೀರಾಗಲಿ ಹಾಲಾಗಲಿ ಹಾಕ್ಬಾರ್ದು, ಎರಡನ್ನೂ ಕೂಡ ಬಾಯ್ಲ್ ಮಾಡಿಯೇ ಹಾಕಬೇಕು. ನೋಡಿ, ಶಾವಿಗೆನ ಬಿಸಿ ನೀರು ಹಾಕಿ ಬೇಯಿಸ್ಕೊಬೇಕು. ಫಸ್ಟು ಫ್ರೈ ಮಾಡಿರ್ತೀರಲ್ವ ತುಪ್ಪದಲ್ಲಿ, ಅದನ್ನು ಫಸ್ಟು ಬೇಯಿಸ್ಕೊಬೇಕು. ಜಾಸ್ತಿನೂ ಬೇಯಿಸ್ಕೊಬಾರ್ದು. ತೆಗೆದು ನೋಡಿ ಕೈಯಲ್ಲಿ ಈ ಥರ ಅಂದರೆ ಅದು ಎರಡು ಭಾಗ ಆಗಬೇಕು. ಒಂದು ಶಾವಿಗೆ ತೊಗೊಂಡು ಈ ಥರ ಕೈಯಲ್ಲಿ ಇಸ್ಕಿದ್ರೆ ಅದು ಎರಡು ಪಾ ಎರಡು ಪಾರ್ಟ್ ಆಗಬೇಕು. ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ನುಣ್ಣಗನೂ ಬೇಯಿಸ್ಕೊಬಾರ್ದು, ಯಾಕೆಂದರೆ ಬೇಗ ಗಟ್ಟಿ ಆಗಿಬಿಡುತ್ತೆ, ಅನ್ನ ಥರ ಆಗಿಬಿಡುತ್ತೆ. ಒಂದು ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ, ಯಾಕೆಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನೋಡಿ ಸಾಕು, ಆಲ್ರೆಡಿ ಇಷ್ಟು ಬೆಂದಿದೆ. ಇನ್ನು ಸಕ್ಕರೆ ಮತ್ತು ಹಾಲೆಲ್ಲ ಹಾಕಿ ಬೇಯಿಸ್ಕೊಬೇಕಲ್ವ, ಸಾಕು. ಇದಾದಮೇಲೆ ಹಾಲು ಕಾಯಿಸಿಟ್ಟಿರ್ತೀರಲ್ವ, ಅದು ಹಾಕಬೇಕು. ಕಾಯಿಸಿದ್ದೇ ಹಾಕಬೇಕು, ಹಸಿದು ಹಾಕ್ಬಾರ್ದು. ಅದು ಟೇಸ್ಟು ಚೆನ್ನಾಗಿರಲ್ಲ, ಮತ್ತು ಒಂಥರ ಅಂಟಂಟೆಲ್ಲ ಆಗ್ಬಿಡುತ್ತೆ ಹಸಿದು ಹಾಕಿದ್ರೆ. ಅದಕ್ಕೆ ಎರಡನ್ನೂ ನೀರು ಹಾಲು ಎರಡನ್ನೂ ಕಾಯಿಸಿನೇ ಹಾಕ್ಕೊಬೇಕು. ಕೆನೆ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಮತ್ತು ಕೆನೆ ಕೆನೆ ಸಿಗ್ತಾ ಇರುತ್ತೆ. ನಾನು ಕಾಯಿಸಿಟ್ಟಿದ್ದೀನಿ, ಕೆನೆ ಕಟ್ಬಿಟ್ಟಿದೆ, ಅದಕ್ಕೆ ಕೆನೆ ಎಲ್ಲ ಸೈಡ್ಗೆ ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ಹಾಲು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ನೀರು ಜಾಸ್ತಿ ಹಾಲು ಇಷ್ಟಪಡದೇ ಇರೋರು ಸ್ವಲ್ಪ ನೀರು ಜಾಸ್ತಿ ಹಾಕಿ ಹಾಲು ಒಂದು ಮೀಡಿಯಮ್ಮಾಗಿ ಹಾಕ್ಕೊಬೋದು. ಒಂದು ಬೌಲ್ ಶಾವಿಗೆ ಯಾವುದ್ರಲ್ಲೇ ತೊಗೊಳ್ಳಿ, ಒಂದು ಬೌಲ್ ಶಾವಿಗೆಗೆ ಎರಡು ಲೋಟ ನೀರು ಒಂದು ಲೋಟ ಹಾಲು ಹಾಕ್ಕೊಬೋದು. ಹಾಲು ಜಾಸ್ತಿ ಯೂಸ್ ಮಾಡೋರು ಎರಡು ಲೋ ಎರಡು ಲೋಟ ಹಾಲು ಮತ್ತು ಒಂದು ಲೋಟ ನೀರು ಆ ಥರ ಹಾಕ್ಕೊಬೋದು. ನೀವು ಯಾವ ಲೋಟ ಅಲ್ಲಿ ತೊಗೊಳ್ಳಿ, ಬೌಲಲ್ಲಿ ತೊಗೊಳ್ಳಿ ಶಾವಿಗೆ ಅಷ್ಟೇ ತ್ರೀ ಇಷ್ಟು ಒನ್ನಷ್ಟು ಯೂಸ್ ಮಾಡಬೇಕು ನೀರು ಅಥವಾ ಹಾಲು. ನೋಡಿ, ಆದಮೇಲೆ ಹಾಲೆಲ್ಲ ಆದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಫ್ರೈ ಮಾಡಿ ಇಟ್ಕೊಂಡಿರೋ ಗೋಡಂಬಿ ಬಾದಾಮಿ ಎಲ್ಲ ಹಾಕಿದೆ. ಲಾಸ್ಟಲ್ಲಿ ಸಕ್ಕರೆ ಹಾಕಬೇಕು. ಸಕ್ಕರೆನೂ ಅಷ್ಟೇ, ನಾನು ಸ್ವೀಟ್ ಜಾಸ್ತಿ ತಿನ್ನೋರು ಒಂದು ಎರಡು ಬೌಲ್ ಹಾಕ್ಕೊಬೋದು. ನಾನು ಒನ್ ಆ್ಯಂಡ್ ಹಾಫ್ ಬೌಲ್ ಹಾಕಿದ್ದೀನಿ, ಸಾಕು, ಕರೆಕ್ಟಾಗಿರುತ್ತೆ. ನೋಡಿ, ಎಲ್ಲ ಆದಮೇಲೆ ಒಂದು ಕುದಿ ಬಂದರೆ ಸಾಕು. ನೋಡಿ, ಈ ಥರ ಒಂದು ಕುದಿ ಸಾಕು. ಜಾಸ್ತಿ ಬೇಯಿಸ್ಬಿಟ್ರೆ ಅನ್ನದ ಥರ ಮೆತ್ತಗಾಗ್ಬಿಟ್ಟಿರುತ್ತೆ.
ರೆಸಿಪಿ ತೋರಿಸಿದ್ದೀನಿ. ಈ ಮೆಥಡಲ್ಲಿ ಮಾಡಿದ್ರೆ ಮದುವೆ ಮನೇಲಿ ಭಟ್ರು ಮಾಡ್ತಾರಲ್ವ, ಅದೇ ಥರನೇ ಶಾವಿಗೆ ಪಾಯಸ ಇರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ.
Thanks for watching.